ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಅಮೆರಿಕ ಭಾರತ ಸಂಬಂಧದಲ್ಲಿ ಮತ್ತೊಂದು ದೊಡ್ಡ ಬೆಳವಣಿಗೆ. ಅಮೆರಿಕದ ರಕ್ಷಣಾ ಇಲಾಖೆಯ ಪ್ರತಿನಿಧಿಗಳು, ಬೋಯಿಂಗ್ ಕಂಪನಿಯ ಅಧಿಕಾರಿಗಳು ಸೇರಿರುವ ಹೈ ಲೆವೆಲ್ ಡೆಲಿಗೇಷನ್ ನಿಯೋಗ ಸೆಪ್ಟೆಂಬರ್ 16ರಿಂದ 19ರವರೆಗೆ ದೆಹಲಿಗೆ ಬರುವ ನಿರ್ಧಾರ ಮಾಡಿದೆ. ಈ ಭೇಟಿಯ ಮುಖ್ಯ ಅಜೆಂಡಾ ಭಾರತೀಯ ನೌಕಾಪಡೆಗೆ ಇನ್ನೂ 6 P-8I maritime patrol ವಿಮಾನಗಳನ್ನು ಮಾರಾಟ ಮಾಡುವ ಮಾತುಕತೆಯಾಗಿದೆ. ಇದೇ ಸಮಯದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸರ್ಕಾರ ಭಾರತದ ರಷ್ಯಾದ ಸೈನಿಕ ಸಾಮಗ್ರಿಗಳ ಖರೀದಿ ಬಗ್ಗೆ ಹಲವು ಬಾರಿ ಕಟುಟೀಕೆ ಮಾಡುತ್ತಾ ಬಂದಿದೆ. ಇನ್ನು ಭಾರತದ ಮೇಲಿನ ಟ್ರೇಡ್ ಟ್ಯಾರಿಫ್ಗಳನ್ನು ದ್ವಿಗುಣಗೊಳಿಸಿದ ನಿರ್ಧಾರದಿಂದ 2 ದಶಕಗಳಲ್ಲಿ ಕಾಣದಷ್ಟು ತೀವ್ರ ಒತ್ತಡ ಉಂಟಾಗಿದೆ. ಆದರೆ ಈಗ ಎರಡು ದೇಶಗಳ ನಾಯಕರು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಧ್ಯಕ್ಷ ಟ್ರಂಪ್ ವ್ಯಾಪಾರ ಸಂಬಂಧ ಸುಧಾರಣೆಯತ್ತ ಒಲವು ತೋರಿರುವುದು ಸಂಬಂಧಗಳನ್ನು ಪುನಃ ಸರಿಪಡಿಸುವ ಸೂಚನೆ ನೀಡುತ್ತಿದೆ. ಈ ಭೇಟಿಯಲ್ಲಿ US Defence Department, Navy International Program Office NIPO, Maritime Patrol Reconnaissance Aircraft Program Office PMA 290 ಮತ್ತು Defence Security Cooperation Agency DSCA ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ನಿಪ್ಪೋ ಅಮೆರಿಕದ ಜಾಗತಿಕ ಸಮುದ್ರ ಭದ್ರತಾ ಸಹಕಾರ ನೋಡಿಕೊಳ್ಳುತ್ತದೆ. PMA 290 maritime patrol ವಿಮಾನಗಳ ಖರೀದಿ ಮತ್ತು ನಿರ್ವಹಣೆಯನ್ನು ನಿರ್ವಹಿಸುತ್ತದೆ. ಈ 6 P-8I ವಿಮಾನಗಳ ಒಟ್ಟು ಡೀಲ್ ಮೊತ್ತ ಸುಮಾರು $4 ಬಿಲಿಯನ್, ಅಂದರೆ ಲಕ್ಷಾಂತರ ಕೋಟಿ ರೂಪಾಯಿ ಆಗುವ ಸಾಧ್ಯತೆ ಇದೆ. ಪ್ರಸ್ತುತ ಭಾರತೀಯ ನೌಕಾಪಡೆಯ ಬಳಿ 12 P-8I ವಿಮಾನಗಳ ಫ್ಲೀಟ್ ಇದೆ. ಅವುಗಳಲ್ಲಿ 8ನ್ನು 2009ರಲ್ಲಿ $2.2 ಬಿಲಿಯನ್ ಒಪ್ಪಂದದಡಿ ಖರೀದಿಸಲಾಗಿತ್ತು. ಇನ್ನು 4ನ್ನು 2016ರಲ್ಲಿ ಸೇರಿಸಲಾಯಿತು. ಇವುಗಳು ಅರಣ್ಯಕೋಣಂ ಹಾಗೂ ಗೋವಾ ಬೇಸ್ಗಳಿಂದ ಕಾರ್ಯನಿರ್ವಹಿಸುತ್ತಿವೆ. P-8I ವಿಮಾನಗಳು ಅಂಡರ್ ವಾಟರ್ ಸಬ್ಮೆರಿನ್ಗಳ ಪತ್ತೆ, ಶತ್ರು ಹಡಗುಗಳ ಮೇಲೆ ನಿಗಾ ಹಾಗೂ ISR intelligence surveillance ಮತ್ತು ರೆಕಾನೆಸೆನ್ಸ್ ಮಿಷನ್ಗಳಲ್ಲಿ ತನ್ನ ಸಾಮರ್ಥ್ಯ ತೋರಿಸಿವೆ. Doklam ಮತ್ತು ಲಡಾಖ್ ಗಡಿ ಸಂಘರ್ಷದ ಸಮಯದಲ್ಲೂ ಈ ವಿಮಾನಗಳನ್ನು ಬಳಸಲಾಗಿತ್ತು. ಭಾರತ ಮತ್ತು ಆಸ್ಟ್ರೇಲಿಯಾ ಇಬ್ಬರು Quad ಸದಸ್ಯ ರಾಷ್ಟ್ರಗಳು ಈಗಾಗಲೇ P-8 ಬಳಸಿ ಜಂಟಿ ಅಭ್ಯಾಸ ಮತ್ತು ಪೆಟ್ರೋಲ್ ಮಿಷನ್ಗಳನ್ನು ನಡೆಸಿವೆ. ಇದಕ್ಕೂ ಮುನ್ನ ಫೆಬ್ರವರಿ 13ರಂದು ವಾಷಿಂಗ್ಟನ್ನಲ್ಲಿ ಮೋದಿ ಮತ್ತು ಟ್ರಂಪ್ ಭೇಟಿಯಾದಾಗ 6 ಹೆಚ್ಚುವರಿ P-8I ವಿಮಾನಗಳ ಖರೀದಿ ಕುರಿತು ನಿರ್ಣಯವನ್ನು ಉಲ್ಲೇಖಿಸಲಾಗಿತ್ತು. ಅಮೆರಿಕ ನೀಡುತ್ತಿರುವ ಇತರ ಆಫರ್ಗಳಲ್ಲಿ ಉದಾಹರಣೆಗೆ F-35 ಯುದ್ಧ ವಿಮಾನಗಳು ಭಾರತದ ಅವಶ್ಯಕತೆಗಳಿಗೆ ಸರಿಹೊಂದುವುದಿಲ್ಲ. ಆದರೆ P-8I ಮಾತ್ರ ಈಗಾಗಲೇ ಸೇವೆಯಲ್ಲಿ ಇರುವುದರಿಂದ ಅತ್ಯುತ್ತಮ ಆಯ್ಕೆಯಾಗಿದೆ ಎಂದು ಭಾರತೀಯ ಅಧಿಕಾರಿಗಳು ತಿಳಿಸಿದ್ದಾರೆ.
ಕೊನೆಯ 2 ದಶಕಗಳಲ್ಲಿ ರಷ್ಯಾ ಇನ್ನೂ ಭಾರತದ ಸೈನಿಕ ಸಾಮಗ್ರಿಗಳ ಶೇಕಡ 60ರಷ್ಟು ಪೂರೈಸುತ್ತಿದ್ದರೂ, ಅಮೆರಿಕ ಸಹ ಭಾರತಕ್ಕೆ $24 ಬಿಲಿಯನ್ ಮೌಲ್ಯದ ಹಲವು ಹೈಟೆಕ್ ಉಪಕರಣಗಳನ್ನು ಒದಗಿಸಿದೆ. ಅದರಲ್ಲಿ C-130J Hercules ಮತ್ತು C-17 globe master ಸಾರಿಗೆ ವಿಮಾನಗಳು, ಅಪಾಚಿ ಮತ್ತು ಚಿನುಕ್ ಹೆಲಿಕಾಪ್ಟರ್ಗಳು, M777 ಹಾವಿಟ್ಜರ್ಗಳು, ಹಾರ್ಪೂನ್ ಕ್ಷಿಪಣಿಗಳು ಮತ್ತು MQ-9B ಡ್ರೋನ್ಗಳು ಸೇರಿವೆ. 2016ರಲ್ಲಿ ಅಮೆರಿಕ ಭಾರತವನ್ನು ಮೇಜರ್ ಡಿಫೆನ್ಸ್ ಪಾರ್ಟ್ನರ್ ಎಂದು ಘೋಷಿಸಿತ್ತು. ಅದರಡಿ ಹಲವು ಉನ್ನತ ತಂತ್ರಜ್ಞಾನಗಳಿಗೆ ಲೈಸೆನ್ಸ್ ಫ್ರೀ ಪ್ರವೇಶ ದೊರಕಿಸಿತು. ಲಿಮೋವೋ, ಕೋಮ್ಕಾಸಾ, ISA ಒಪ್ಪಂದಗಳನ್ನು ಸಹ ಭಾರತ, ಅಮೆರಿಕ ಸಹಿ ಮಾಡಿವೆ. ಭಾರತ ರಷ್ಯಾದ ತೈಲ ಖರೀದಿ ಮತ್ತು ಸೈನಿಕ ಉಪಕರಣ ಆಮದು ಕುರಿತು ಟೀಕೆಗಳ ನಡುವೆಯೂ ಭಾರತ ತನ್ನ ನಿರ್ಧಾರಗಳನ್ನು ರಾಷ್ಟ್ರೀಯ ಭದ್ರತೆ ಮತ್ತು ಎನರ್ಜಿ ಭದ್ರತೆ ಆಧಾರಿತ ಎಂದು ಸ್ಪಷ್ಟಪಡಿಸಿದೆ. ಒಟ್ಟಿನಲ್ಲಿ ಮುಂದಿನ ವಾರ ನಡೆಯಲಿರುವ ಈ ಮಾತುಕತೆ ಭಾರತ ಅಮೆರಿಕ ರಕ್ಷಣಾ ಸಹಕಾರವನ್ನು ಇನ್ನಷ್ಟು ಗಟ್ಟಿಗೊಳಿಸುವ ಮಹತ್ವದ ಹಂತವಾಗಲಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ, ಭಾರತ ಮಾತೆಗೆ ಜೈ.